ಹಾಯ್ ಎಲ್ರಿಗೂ, ನಾವೊಂದು ಕೋಲಕ್ಕೆ ಹೋಗಲಿಕ್ಕೆ ರೆಡಿಯಾಗಿದ್ದೇವೆ. ಹಾಗೆ ನಾವು ಮೂರು ಫ್ಯಾಮಿಲಿ ಕೂಡ ಒಟ್ಟಿಗೆ ಹೋಗ್ತಾ ಇದ್ದೇವೆ.
ಬರ್ಪೆ ದುಂಬು.
ಬಾಬಾರ ದಾದಾ. ಹಾಂ.
ನಾರಾಯಣ ಕೊಟ್ಟು ಬತ್ತಮ್ಮ ಇತ್ತೆ ದೀಪ.
ಅಕ್ಲೆಗುಂಡ ರೈನ್ ಕೋಟು ಅಕ್ಲೆಗೆ.
ಉಂಡು ಅಕಡೆ ಉಂಡು.
ಹಾಗೆ ತೂತು ಸಾಕಾದ್ ಅಮ್ಮ ಪಡ್ಚ ದೊಡ್ಡಮ್ಮನ ಇಷ್ಟ ಆಪುಂಡ ಮೈತೆ ಯೋಡೆ ಒಟ್ಟ ಹೊಲ ದಾದೆಯ. ಖುಷಿ.
ಹೋಯ ಮಲಪ್ಪ ತುಮಕೂರು ಬೊಚ್ಚು ಬೊಕ್ಕ ಪೋರೆ ಬಾರಿ ಬಂಗ ಬಿಡು ಗಾಡಿ ದಾಲ ತಿಕ್ಕು ಹತ್ತಲೆ ಬಂದು ಉಪ್ಪಡು ಉಪ್ಪಡು ಐತೆ ಮೇಲ್ಗೆ ಬೇಡ ಉಪ್ಪಡು ಬಾರಿ ಬಂಗ ಬಿಡು ಬೊಕ್ಕ ಪೋರೆ ಬರ್ಸ ಮಾತ ಬರ್ತದೆ ಒಂಜಿ ಗಾಡಿ.
ಕಾಂಡೆ ಬತ್ತು ಬೋಳಿ.
ಹಾ?
ಅದು ಮುಳ್ಪಡ್ ಬೋಳಿ ಕಾಂಡೆ.
ಬೊಚ್ಚು ಬೊಚ್ಚು ಬೊಚ್ಚು.
ಹೋಯ್ತು ನೀವು ಉಳಾಯ್ಸಾದಿರೋ ಹೋಗ್ಬೇಕು.
ಮಲ್ಪುನ ನರಮಾನಿ.
ಚಮ್ಮ ಪೌಡರ್ ಮಾಡ್ಕೋ ನಿಂತಾದ ಮೋಣೆ ಇಂಚೆ ಬಂದು ನಿಂತು ಕೂಡ ಬಸ್ ಮಲ ಪಾಡ್ದು ಇಂಚಿನ ಚಮ್ಮ.
ದಿನ ಮುಟ್ಟ ಬರ್ತಾರೆ.
ಎಣ್ಣೆ.
Made in China.
ಬರ್ನರ ಹೋಗಕ್ಕೆ ಮಾತ್ರ ಸೂಪರ್ ನೈ ಮಾತ್ರ. ನಾವು ರೆಡಿಯಾಗಿ ಯಜಮಾನರನ್ನು ಕಾಯ್ತಾ ಇದ್ದೇವೆ. ಹಾಗೆ ನಾನು ಇದು ಖುಷಿಗೆ ಸಿಕ್ಕಿದ ಏನು ಟಿಫಿನ್ ಬ್ಯಾಗ್ ಉಂಟಲ್ಲ, ಯಾವುದೋ ಪ್ರೈಸಲ್ಲಿ ಸಿಕ್ಕಿದವಳಿಗೆ, ಡ್ಯಾನ್ಸ್ ಕಾಂಪಿಟೇಷನಲ್ಲಿ ಸ್ಕೂಲಲ್ಲಿ ಸಿಕ್ಕಿದ್ದು. ಹಾಗೆ ನಾನು ತಂಗಿ ಹತ್ರ ತೋರಿಸ್ತಾ ಇದ್ದೆ. ನಾನು ಹೇಳಿದೆ, ಸ್ಕೂಲಿಗೂ ಸ್ಟಾರ್ಟ್ ಆಗಲಿಕ್ಕಾಯಿತು, ಇದು ಸಿಕ್ಕಿ ತುಂಬಾ ಒಳ್ಳೆಯದಾಯಿತು ಅಂತ. ಹಾಗೆ ಯಜಮಾನರು ಡೇ ಟೈಮ್ ಇಲ್ಲ ಆಯಿತು, ಇವತ್ತು ಸಂಡೇ, ಸಂಡೇ ವ್ಲಾಗ್ ಇದು. ಡೇ ಟೈಮ್ ಇಲ್ಲ ಆಯಿತು, ಎಲ್ಲಿಗೋ ಹೋಗಿದ್ದು, ಬರುವಾಗ ತುಂಬಾ ಲೇಟ್ ಆಯಿತು. ಹಾಗೆ ಸ್ವಲ್ಪ ರೆಸ್ಟ್ ಮಾಡಿ ಇವಾಗ ಸ್ನಾನ ಮಾಡಲಿಕ್ಕೆ ಹೋಗಿದ್ದಾರೆ. ಹಾಗೆ ನಾವು ಅವರನ್ನು ವೆಯ್ಟ್ ಮಾಡ್ತಾ ಇದ್ದೇವೆ. ಹಾಗೆ ಅಕ್ಕ ಕೂಡ ಬರ್ತಾ ಇದ್ದಾಳೆ. ಅಕ್ಕ ಸ್ವಲ್ಪ ಲೇಟಾಗಿ ಬರ್ತಾ ಇದ್ದಾಳೆ. ನಾವೊಂದು ಕೋಲಕ್ಕೆ ಹೋಗಲಿಕ್ಕೆ ರೆಡಿ ಆದದ್ದು. ಹಾಗೆ ಇವಾಗ ಮಳೆ ನಿಂತಿದೆ, ಸಂಜೆ ಮಳೆ ಸ್ಟಾರ್ಟ್ ಆಗಿದೆ. ನಿನ್ನೆ ಸಹ ಹಾಗೆ ಜೋರು ಮಳೆ, ನಿನ್ನೆ ಹೋಗಬೇಕಂತಿದ್ದೆ, ನಿನ್ನೆ ಜೋರು ಮಳೆ. ಹಾಗೆ ಇವತ್ತು ಹೊರಟಿದೆ ನಾನು ಹೋಗಲಿಕ್ಕೆ. ಹಾಗೆ ನಾವು ಮೂವರು ಕೂಡ ಇದ್ದೇವೆ, ಮೂವರು ತ್ರಿಮೂರ್ತಿಗಳಿದ್ದೇವೆ ಇವತ್ತು.
ಇಲ್ಲಿ ಒಬ್ಬಳು ಫೋಟೋಗ್ರಾಫರ್ ಬಂದಿದ್ದಾಳೆ, ಆಂಟಿಯ ಫೋಟೋ ತೆಗಿತಾ ಇದ್ದಾಳೆ. ನನ್ನ ಫೋಟೋ ತೆಗಿಲಿಕ್ಕೆ ಹೋಗುವಾಗ ಭಾರಿ ಡಿಮ್ಯಾಂಡ್ ಅವಳಿಗೆ. ನಾನು ಅವಳಿಗೆ ಮಾರ್ಕ್ಸ್ ಕೊಡಬೇಕು ಫೋಟೋ ತೆಗಿಬೇಕಾದ್ರೆ. ಇವಾಗ ಇವಾಗ ಮಾರ್ಕ್ಸ್ ಬೇಡವಾ ಆಂಟಿದು?
ಹೌದು. ಅದು ಆಂಟಿ ಅಲ್ಲ.
ಹಾಂ, ಅಮ್ಮ ಆದ್ರೆ ಅಷ್ಟು ಬೆಲೆ ಇಲ್ವಾ ನಿನಗೆ?
ಇಲ್ಲ, ಸುಮ್ಮನೆ.
ಹಾಂ, ನೀನಲ್ಲ ಹೇಳುದು?
ಮಾರ್ಕ್ ಕೊಡ್ಬೇಕಲ್ಲ.
ಅವಳು ಒಮ್ಮೊಮ್ಮೆ ಹೇಳ್ತಾಳೆ, ಅಮ್ಮ ಅಂತ ಹೇಳಿದ್ರೆ ದೇವರಂತೆ. ದೇವರ ಹತ್ರ ಮಾರ್ಕು ಕೇಳುದ ನೀನು ಫೋಟೋ ತೆಗಿಲಿಕ್ಕೆ?
ಮತ್ತೆ ಕಂಪಸ್ ಬೇಡವಾ ನಮ್ಗೆ?
ಓ, ಅದಕ್ಕೆ ವಾ.
ಖುಷಿ.
ಅವಳು ನನ್ನ ಹತ್ರ ಒಮ್ಮೊಮ್ಮೆ ಹೇಳ್ತಾಳೆ, ಅಮ್ಮ ಅಂತ ಹೇಳಿದ್ರೆ ದೇವರಿಗೆ ಸಮ ಅಂತೆ. ಅಮ್ಮ ಫೋಟೋ ತೆಗಿಲಿಕ್ಕೆ ಹೇಳಿದ್ರೆ ಮಾರ್ಕ್ಸ್ ಕೊಡಿ ಅಂತ ಹೇಳ್ತಾಳೆ.
ಮತ್ತೆ ಕಂಪಸ್ ಬೇಕು ನಮ್ಗೆ.
ಇಲ್ಲದಿದ್ರೆ ಕೇಳ್ತಾಳೆ, ಫೋಟೋ ತೆಗಿತೇನೆ, ಏನ್ ಕೊಡ್ತೀರಾ ಹಾಗೆ.
ಸುಮ್ಮನೆ ಕೆಲಸ ಮಾಡುದಲ್ಲ ನಾವು.
ಇವಾಗ ಆಂಟಿಯ ಫೋಟೋ ನೋಡಿ, ಆಂಟಿಯ ಫೋಟೋ ಫ್ರೀಯಾಗಿ ತೆಗಿತಾ ಇದ್ದಾಳೆ.
ಹೈ. ಹೌದು, ಅದು ನನ್ನ ಆಂಟಿ, ನೀವು ಅಮ್ಮ.
ಹ? ಅಮ್ಮ ಅಲ್ಲ ದೊಡ್ಡದು, ಅಮ್ಮ ಹಾಗೆ ಅಲ್ವಾ, ಆಂಟಿ ಅಲ್ವಾ?
ಅದು ನನ್ನ ಆಂಟಿ ಮೊದಲು.
ಹಾ, ಅವಳಿಗೆ ಆಂಟಿ ಮೊದಲಂತೆ ಕಳ್ಳತಿಗೆ ನೋಡಿ, ಆಂಟಿ ಮೊದಲಂತೆ ಮತ್ತೆ ಅಮ್ಮ ಅಂತೆ. ಆದ್ರೆ ಆಂಟಿ ಒಟ್ಟಿಗೆ ಹೋಗು ನೀನು.
ಡನ್.
ಆಯ್ತಾ ಒಬ್ಬನಶು? ಹಾ,
ಅಬ್ಬೋ.
ಹೋಗೋಣ
ಅಮ್ಮ ಬುರ್ಚಿ.
ಹೋಲ.
I ಬುಕ ಮಾರ್ಕ್ಸ್.
ಹ್ಮ್.
ಮಾರ್ಕ್ಸ್.
ಮಾರ್ಕ್ಸ್ ಆಂಟಿ ತೆಗೇನು, ಕಂಪಕ್ಸ್ ಆಂಟಿ ತೆತ್ತುವರು ನತಾಶು. ಗೊಬ್ಬರ ಎಂಕ ಪುರ್ಸೋತಿಜ್ಜಿ ಚಾರ್ಲಿ, ಪುರ್ಸೋತಿಜ್ಜಿ ಚಾರ್ಲಿ, ಇಂಕೆ ಪಾಡು ನಿನ್ನೊಟ್ಟಿಗೆ ಗೊಬ್ಬರ. ಅವನೊಟ್ಟಿಗೆ ಆಟ ಆಡ್ಲಿಕ್ಕೆ ಕರೆಯುದು ನೋಡಿ, ಅವನ ನಾಟಕ ನೋಡಿ, ಅಲ್ಲೆಲ್ಲ ಈಯ ಮಾಡಿ. ಇನ್ನ ಕೂಳಿಯ ತುಕ ತುಕ. ಚಾರ್ಲಿ ಬಾಬು, ಚಾರ್ಲಿ ಬಾಬು, ಎನ್ನ ಸಾರಿ ನಂಗೆ ಕುರ್ಚಲಕ್. Charlie, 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 Charlie.
ಚೀಚಿ ಏನಕ್ಕೆ?
ಈ ನಾಟಕ ಕೂಳಿಲ್ಲ, ಏತ್ ಪೊರ್ಲುದಿಲ್ಲ. ಯಾ ಕೂಳಿ ಬ್ರಷ್ ಮಾಂತ ಜನ ಏನ ಕೂಳಿದಿಲ್ಲ. ಚಾರ್ಲಿಗೆ ಬ್ರಷ್ ಮಾಡದಿದ್ರು ಕೂಡ ಚಾರ್ಲಿ ಹಲ್ಲು ಬಿಳಿ ಬಿಳಿ ಉಂಟು. ಚಾರ್ಲಿ, ಚಾರ್ಲಿ, ಇದಕ್ಕ ಕೂಳಿ ನೀನ. ಚಾರ್ಲಿ, ಚಾರ್ಲಿ ಬಾಬು.
ನೀವು
ಹೌದಾ? ಅದಕ್ಕೆ ಮಾತ್ರ ನಿಂತದ್ದು ಮಾತಾಡ ಬೇಗ ರೆಡಿ.
ಸೌಂಡ್ ಕೇಳಿ. ಸೌಂಡ್ ಕೇಳೋದಿಲ್ಲ. ಮಲ್ಲೆಜ ಸರಿ.
ಮತ್ತೆ ಈತ್ ಜನ.
ಚೂರು ಕೇಳೋದಿಲ್ಲ. ಚೂರು ಚೂರು.
ಹಾಗೆ ನಾವು ಆ ಕೋಲ ನಡೆಯುವ ಜಾಗಕ್ಕೆ ಬಂದಿದ್ದೇವೆ. ದೊಡ್ಡ ಗುತ್ತುಂದ ಹೇಳುವಲ್ಲಿ ಕೋಲ ಇವತ್ತು ಕಲ್ಲುರ್ಟಿ ಮತ್ತು ಪಂಜುರ್ಲಿ ದೈವಕ್ಕೆ ಕೋಲ ಇವತ್ತು. ಇವತ್ತು ನಾಲ್ಕನೇ ದಿವಸ, ನಾನು ನಾಲ್ಕನೇ ದಿವಸ ಬಂದಿದ್ದೇನೆ. ಪ್ರತಿ ವರ್ಷ ಕೂಡ ನಾನು ಇಲ್ಲಿಗೆ ಬರ್ತೇನೆ. ಅವರು ಬಣ್ಣ ಹಚ್ಚುತ್ತಾ ಇದ್ದಾರಷ್ಟೇ, ಇನ್ನು ಕೋಲ ಶುರು ಆಗಬೇಕಿದೆ. ಹಾಗೆ ನಾನು ಕೋಲದ ವೀಡಿಯೋಸ್ ಎಲ್ಲ ಹಾಕುವಾಗ ನನಗೆ ತುಂಬ ಜನರು ಕೆಲವರು ಕಮೆಂಟ್ಸ್ ಮಾಡ್ತಾರೆ, ನೀವು ಕೋಲದ ವೀಡಿಯೋಸ್ ಎಲ್ಲ ಹಾಕುವಾಗ ನಮಗೆ ತುಂಬ ಖುಷಿಯಾಗೋದು, ನಾವು ದೂರದಲ್ಲಿ ಇರುವವರು, ಕೆಲವರು ಬಾಂಬೆಯಿಂದ ಗಲ್ಫಿಂದೆಲ್ಲ ನೋಡುವವರು ಇರ್ತಾರೆ ವೀಡಿಯೋಸ್, ಅವರಿಗೆಲ್ಲ ಈ ಕೋಲ ನೇಮೆಲ್ಲ ನೋಡೋದು ಅಂತ ಹೇಳಿದರೆ ತುಂಬ ಇಷ್ಟ. ನಾವು ಈ ಥರ ವೀಡಿಯೋಸ್ ಮಾಡುವಾಗ ಅವರಿಗೆ ಕೂಡ ದೂರದಿಂದ ನಮ್ಮ ವೀಡಿಯೋಸ್ ನೋಡಲಿಕ್ಕಾಗ್ತದೆ. ಹಾಗಾಗಿ ನಾನು ಕೆಲವೊಂದು ಕಡೆ ಹೋದರೆ ಆ ವೀಡಿಯೋಸ್ ಮಾಡ್ತೇನೆ, ಎಲ್ಲ ಕಡೆ ಹೋಗುವಾಗ ವೀಡಿಯೋಸ್ ಮಾಡೋದಿಲ್ಲ, ಕೆಲವೊಂದು ಕಡೆ ವೀಡಿಯೋ ಶೂಟ್ ಮಾಡ್ತೇನೆ. ಇವತ್ತು ಕೂಡ ಅಷ್ಟೇ, ಸ್ವಲ್ಪ ನಾನು ನಿಮಗೋಸ್ಕರ ಆ ವೀಡಿಯೋಸ್ ಹಾಕ್ತೇನೆ. ಯಾರಿಗೆಲ್ಲ ಕೋಲ ನೇಮ ಎಲ್ಲ ನೋಡಲಿಕ್ಕೆ ಇಷ್ಟವೋ ಅವರಿಗೋಸ್ಕರ ಹಾಕ್ತಾ ಇದ್ದೇನೆ ನಾನು. ನನಗೆ ಕೂಡ ಕೋಲ ನೇಮ ಅಂತ ಹೇಳಿದರೆ ತುಂಬ ಇಷ್ಟ. ನಮಗೆ ಮೂವರಿಗೆ ಕೂಡ ತುಂಬ ಇಷ್ಟವೇ. ಈ ಊರಿಗೆ ಬಂದ ನಂತರ ನಾವು ತುಂಬ ಸಲ ಹೋಗಿದ್ದೇವೆ ಕೋಲ ನೇಮಕ್ಕೆ ಅಂತ. ಹಾಗೆ ನಾವು ಊಟಲಾಗಿ ಕೂತ್ಕೊಂಡದ್ದು. ಹಾಗೆ ನಾವು ಒಂದೇ ಊರಿಗೆ ಮದುವೆ ಆದ ಕಾರಣ ನೋಡಿ ಇದೊಂದು ಲಾಭ ನೋಡಿ, ಎಲ್ಲಿಯಾದರೂ ಹೋಗುವಾಗ ಒಟ್ಟಿಗೆ ಹೋಗ್ಲಿಕ್ಕಾಗ್ತದೆ ಮೂವರಿಗೆ ಕೂಡ. ಇಲ್ಲದಿದ್ದರೆ ಹೀಗೆ ಚಾನ್ಸ್ ಸಿಗ್ತದಾ?